ಅಂತೂ ನನ್ನ ಮಾತಿಗೊಲಿದು ನನ್ನವಳಾಗಲಿಲ್ಲ ಜ್ಯೋತಿ. ಇವತ್ತು ನನ್ನ ಮಾತಿಗೆ ಒಪ್ಪಿದರೆ ಸರಿ, ಇಲ್ಲವಾದರೆ ಬಲಾತ್ಕಾರ. ಬಲಾತ್ಕಾರ ಮಾಡಿ ಆದರೂ ನನ್ನ ಕಾಮದ ಅವಧ ತೀರಿಸಿಕೊಳ್ಳಬೇಕು. ಜ್ಯೋತಿಯ ಸಕಲ ಆಸ್ತಿ, ಅಂತಸ್ತು, ಐಶ್ವರ್ಯ ಈಗಾಗಲೇ ನನ್ನ ಕೈವಶವಾಗಿದೆ. ಈಗ ನನಗೆ ಬೇಕಾಗಿರುವುದು ಜ್ಯೋತಿಯ ಸುಂದರ ಕಾಯ. ಜ್ಯೋತಿ, ನಿನ್ನ ದೇಹ ಸುಖವನ್ನು ಉಣಬೇಕೆಂದು ಬಂದ ನನಗೆ ಕೆನ್ನೆಗೊಡೆದು ಅವಮಾನ ಮಾಡಿದ್ಯಲ್ಲ. ನೀ ಮಾಡಿದ ಅವಮಾನದ ಪ್ರತಿಫಲದ ಪ್ರತಿರೂಪವಾಗಿ ಈಗ ಈ ವೈಭವನಿಂದ ನಿನ್ನ ಬಲಾತ್ಕಾರ. ಗಾಢವಾದ ನಿದ್ದೆಯಲ್ಲಿ ತನ್ನ ಅಂತರಂಗದ ಅರಮನೆಯಲ್ಲಿ ಮಲಗಿ ಹೇಳು ಜ್ಯೋತಿ, ಈ ವೈಭವನ ಕಾರ್ಯಾಚರಣೆಗೆ ಇನ್ನಷ್ಟು ಯಶ ಸಿಕ್ಕಿತಂತ ತಿಳಿ. ಈಗಿಂದೀಗಲೇ ಜ್ಯೋತಿಯ ಮೈಮೇಲರಿಗೆ ನನ್ನ ಕಾಮದಾವನ ತೀರಿಸಿಕೊಳ್ಳಲೇಬೇಕು.
ವೈಭವ್, ನಿನ್ನ ಹೆಸರಾಗಿ ಎಲ್ಲ ಆಸ್ತಿನ ನಿನ್ನ ಹೆಸರು ಬರೆದು ಕೊಟ್ಟಿದ್ದಾಗಿದೆ. ದಯವಿಟ್ಟು ನನ್ನ ಶೀಲ ಮಾತ್ರ ಹಾಳು ಮಾಡ್ಬೇಡ.
ಜ್ಯೋತಿ,
ನನಗೆ ಕಿರಣ್ ಬೇಕೇ ಬೇಕು. ಕಿರಣ್ ಇಲ್ಲದೆ ನಾನು ಬದುಕೋದಿಲ್ಲ ವೈಭವ್.
ಬಯಸಿದ್ದನ್ನ ಪಡೆಯುವುದೇ ಈ ವೈಭವನ ಉದ್ದೇಶ.
ನೋಡು, ಹಠ ಚಟಕ್ಕೆ ತಿರುಗಬಾರ್ದು. ನಿನ್ನ ಹಠದಿಂದ ಘಟ ಉರುಳೋ ಎಲ್ಲ ಸಾಧ್ಯತೆಗಳು ಇದೆ.
ಏ ಜ್ಯೋತಿ,
ದಯವಿಟ್ಟು ನನ್ ಬಿಟ್ಬಿಡು ವೈಭವ್, ನನಗೇನು ಮಾಡ್ಬೇಡ.
ನೀನು ಯಾರ ಎದುರಿಗೆ ನಿಂತ್ಕೊಂಡು ಮಾತಾಡ್ತೀಯ ಅನ್ನೋ ಖಬರಾಯ್ತ ನಿನಗೆ? ಏಯ್, ನಾನು ಯಾರು ಅಂತ ನಿನಗಿಂದು ತಿಳಿದಿಲ್ಲ.
ನೀನ್ ಯಾರಾದ್ರೂ ನನಗೇನೋ? ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾಳೆ. ನನ್ನ ಸಹನೆ ಕಟ್ಟೆ ಮೀರಿ ಹೆಣ್ಣು ಆದಿಶಕ್ತಿಯಾಗಿ ರುಂಡ ಮುಂಡವನ ಚಂಡಾಡಿ ರಕ್ತ ಕುಡಿಯೋ ಮೊದಲೇ ನನ್ನ ತಂಟೆಗೆ ಬರ್ದೇ ಇದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು.
ಜ್ಯೋತಿ, ನಾನಲ್ಲ ನಾನಲ್ಲ ಮೂರ್ಖ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಮೂರ್ಖನಿದ್ದಾರೆ. ಯಾಕಂದ್ರೆ ಬಡವರನ್ನ ಹೊಟ್ಟೆ ಬಡವರ ಹೊಟ್ಟೆ ಮೇಲೆ ಕಾಲಿಟ್ಟು ಅವರನ್ನ ಮೆಟ್ಟಿ ತನ್ನ ಮೈಯನ್ನ ಬೊಜ್ಜನ್ನ ಬೆಳೆಸ್ಕೊಂಡು ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರಲ್ಲ, ಅವ್ರ ಮುಂದೆ ನಾನು ಯಾವ ಲೆಕ್ಕ? ನೋಡ, ಒಳ್ಳೆ ಮಾತಿನಿಂದ ನನ್ನ ಮಾತಿಗೊಲಿದು ನನ್ನೊಂದಿಗೆ ಸಹಕರಿಸಿಯೋ ಇಲ್ಲ?
ನೀನು ಏನೇ ಮಾಡಿ ತಿಪ್ಪರ್ಲಾಗ ಹಾಕಿದ್ರು ಕೂಡ ಈ ಜ್ಯೋತಿ ನಿನ್ನವಳಾಗೋದಕ್ಕೆ ಸಾಧ್ಯವೇ ಇಲ್ಲ ಕಣೋ.
ಹಾಗಾದ್ರೆ ನನ್ನ ಮಾತು ಕೇಳು. ಈ ವೈಭವ ಅಂದುಕೊಂಡಿದ್ದನ್ನ ಸಾಧಿಸಿದ ಎಂದು ಬಿಟ್ಟವನಲ್ಲ ಜ್ಯೋತಿ. ನೀನೀಗ ನನ್ನ ಬೇಟೆ. ಬೇಟೆಗಾರ ಯಾವತ್ತಾದ್ರೂ ಕುರಿನ ಕೇಳಿ ಬೇಟೆ ಆಡ್ತಾದೇನೆ ಜ್ಯೋತಿ? ಈ ಬೇಟೆಗಾರನ ಬಲೆಯಲ್ಲಿ ಸಿಕ್ಕ ಮರಿ ಜಿಂಕೆ ನೀನು. ನಿನ್ನನ್ನ ನಾನ್ ಬಿಟ್ಬಿಡ್ತೀನ? ಸಾಧ್ಯ ಇಲ್ಲ. ಬಹು ದಿನಗಳಿಂದ ಆಸೆ ಪಟ್ಟ ನಾನು ನಿನ್ನನ್ನು ಬಿಟ್ಟರೆ ನನ್ನಂತ ಮೂರ್ಖ ಇನ್ನೊಬ್ಬನಿಲ್ಲ ಅಂತ ತಿಳ್ಕೊತೀನಿ. ಬಾ.
ಜಿಂಕೆ ಅಂತ ನೀ ತಿಳಿದಿರಬಹುದು. ಸಮಯ ಬಂತು ಅಂದ್ರೆ ಹೆಣ್ಣು ಚಾಮುಂಡಿ ಆಗೋದಕ್ಕೂ ಕೂಡ ಸಿದ್ಧವಾಗೇ ಇರ್ತಾಳೆ. ವೈಭವ್, ಸುತ್ತಿ ಬಳಸಿ ಮಾತು ಬೇಕಾಗಿಲ್ಲ. ನನ್ನ ಸಿಟ್ಟು ಶಾಂತಿಯ ಸೀಮೆ ದಾಟ ಮೊದಲೇ ನನ್ನ ವಿಷಯಕ್ಕೆ ಬರಬೇಡ, ಹೊರಡು ಇಲ್ಲಿಂದ.
ಹೊರಟು ಹೋಗೋದಕ್ಕೆ ಬಂದಿಲ್ಲ ಹೆಣ್ಣೆ. ಹಾಗೇನಾದ್ರೂ ಬಂದಿದ್ರೆ ಮಲಗಿದ್ದ ನಿನ್ನನ್ನು ಎಬ್ಬಿಸಿ ಕರ್ಕೊಂಡು ಬರ್ತಿರ್ಲಿಲ್ಲ. ನನಗೆ ಬೇಕಾಗಿರೋದು ನಿನ್ನ ಸುಂದರವಾದ ದೇಹಕಾಯ. ನೀನಾಗೆ ನೀನು ಬಂದು ನನ್ನ ತೋಳ್ತಿಕೆಯಲ್ಲಿ ಬಿಗ್ದಪ್ಪಿ ನಿನ್ನ ದೇಹ ಸೌಂದರ್ಯದ ಸಿರಿ ಸುಖವನ್ನ ಉಣಬಡಿಸಿದ್ರೆ ಸರಿ, ಇಲ್ಲವಾದ್ರೆ ಬಲಾತ್ಕರಿಸಿ ಆದ್ರೂ ನನ್ನ ಕಾಮದಾವನ ತೀರ್ಸ್ಕೊಳ್ತೀನಿ.
ನೋಡು, ಈ ಜನ್ಮ ಅಷ್ಟೇ ಇಲ್ಲ, ಹತ್ತಾರು ಜನ್ಮ ಮತ್ತೆ ಮತ್ತೆ ಅವತಾರ ತಾಯಿ ಹುಟ್ಟಿ ಬಂದ್ರು ಕೂಡ ಈ ಜ್ಯೋತಿ ಸಿಗೋದಿಲ್ಲ ಕಣೋ. ಯಾಕಂದ್ರೆ ನಾನು ಕಿರಣನ ಸೊತ್ತು, ನನ್ನ ಪ್ರೀತಿ ಅಮರವಾಗಿದೆ. ಎಂಥದ್ದೇ ಕಾಲ ಬಂದ್ರು ಕೂಡ ನನ್ನ ಶೀಲದ ಒಡೆಯ ಅವನೇ ಹೊರತು ನೀನ್ ಅಲ್ವೇ ಅಲ್ಲ.
ಜ್ಯೋತಿ, ನಾ ಬಯಸಿದ ಹೆಣ್ಣು ಕಿರಣನ ಸೊತ್ತಾದ್ರೇನು, ಬ್ರಹ್ಮನ ಸೊತ್ತಾದ್ರೇನು, ಬಯಸಿದ್ದನ್ನ ಪಡೆಯಲೇಬೇಕೆಂಬ ಹಠದ ನಾನು. ಏಯ್ ಬಾರೆ ಬಾರೆ.
ವೈಭವ್, ನನ್ನ ಮಾತು ಕೇಳು.
ಜ್ಯೋತಿ, ಕೊನೆಗೂ ನನ್ನ ಕಣ್ಣಿಗೆ ಮಣ್ಣೆರಚಿ ನೀನು ಓಡಿ ಹೋದಿಯಲ್ಲ. ಹೇ, ಈ ಬೇಟೆಗಾರನ ಬಲೆಯಿಂದ ನೀನು ತಪ್ಪಿಸ್ಕೊಂಡು ಎಲ್ಲಿ ಓಡೋಗ್ತೀಯ? ಕಣ್ಣಿಟ್ಟ ವಸ್ತುವನ್ನ ಪಡೆಯದೆ ಬಿಡ್ಲಾರ ಈ ವೈಭವ. ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದ್ರು ಸಹ ನಿನ್ನನ್ನು ಮಾತ್ರ ನಾನು ಬಿಡಲ್ಲ ಜ್ಯೋತಿ. ಬರ್ತಾ ಇದ್ದೀನಿ.